ಯಾಕ, ಏನಂದ್ಲ ನಿನ್ ಮಗಳ ನನ್ನ ಜೊತೆ ಮದ್ವಿ ಮಾಡ್ಕೊಳಕ? ಹ್ಞೂ ಅಂದ್ಲೋ ಇಲ್ಲೋ ಹೇಳ. ಅಲ್ಲ, ನೀ ಮೈ ಮೇಲೆ ಬಂದ್ ನಿಂತು ಮದ್ವಿ ಮಾಡ ಮದ್ವಿ ಮಾಡ ಅಂತಂದ್ರೆ ಹೆಂಗಾಕೈತಿ? ಒಂದಿಟ್ಟು ಪ್ರೀತಿಯಿಂದ ಹೋಗಿ ಆಕಿಗೆ ಕೇಳ್ಬೇಕು. ಅದ ಬಿಟ್ಟು ಹಿಂಗ ರೌಡಿಗತೆ ಬಂದ ಮದ್ವಿ ಆಗ ಆಗ ಅಂತಂದ್ರೆ ಯಾವೇ ಒಪ್ಕೊಂತಾಳ? ಎಷ್ಟು ಸತಿ ಕೇಳ್ಬೇಕು ಆಕಿಗೆ? ತಿಳಿತೈತಿಲ್ಲ? ಮಾವ ಅನ್ನೋದು ಗೊತ್ತಾಕೈತಿಲ್ಲ? ಹಾ, ನಾನ ಗಂಡಕಿಗೆ ಹೇಳಿರ್ತೇನೆ ನೋಡು. ನೋಡಿಲ್ಲ, ಒತ್ತಾಯ ಮಾಡ್ಕೊಳ್ಳೋದು ಮದಿವೆಲ್ಲ ಹೇಳಿರ್ತೇನೆ ನೋಡು. ನಿನ್ಗೆ ಎಷ್ಟು ಹೇಳಿದ್ರು ಅರ್ಥನ ಆಗವಲ್ದಲ್ಲ ಅಂತೀನ. ನಾ ಎಷ್ಟು ದಿನ ಬಂದ ಮನೆ ಮುಂದೆ ಗದ್ಲ ಹಾಕೋಕೇನೆ, ಆಕಿನ ಮದ್ವೆ ಮಾಡ್ಕೋತೀನಿ ಅಂತ ಹೇಳಿ ನಿನ್ನ ಮಗಳಿಗೆ ಅರ್ಥ ಆಗವಲ್ದಲ್ಲ, ಅದನ್ನ ಯಾರು ಹೇಳ್ತಾರ? ನಾನ ಮದ್ವೆ ಆಗವನ ಅಂದ್ರ ಆಗವನ ನಿನ್ ಮಗಳನ್ನ. ಅದ್ ಹೆಂಗ್ ಮಾಡಿ ಒಪ್ಪಸ್ತಿ ನನಗೆ ಗೊತ್ತಿಲ್ಲ ನೋಡ್ಯಾಕ. ಹೇಳಿರ್ತೀನಿ ನೀನ ಆಕಿಗೆ ಒಪ್ಪಸ್ಬೇಕ. ಅದು ಬೆನ್ನಿಗೆ ಬಿದ್ದು ಇದಿ ಆದಂಗ ಆಗಿ ನೋಡ್ಲಾ ಊರ್ ಭಾಡ್ಯ ನೀ ನನಗೆ ಸಾಕಾಗ್ ಹೋಗೈತೆ ನನಗರ. ನೋಡಿಲ್ಲ, ನಾನು ಹೇಳಿ ಹೇಳಿ ರಗಡಾಗೈತೆ. ಮತ್ತ ಆಕಿ ತಣ್ಣಗ ಆಕಿ ಕಾಲೇಜಿಗೆ ಬಿಡಿಸಿ ನನ್ನ ಜೊತೆ ಮದ್ವೆ ಮಾಡಿ ಕೊಟ್ಟಿ ಚಲೋ ಆಕೈತ್ ನೋಡ. ಈ ಯುಗಾದಿಗೆ ಆದ್ಮೇಲೆ ಹಣ್ಣು ಇಡಾಕ್ ಬರ್ರಿ, ಕಾರ್ತಿಕಕ್ ಮದ್ವೆ ಮಾಡೋಣ ಅಂತ ಹೇಳಾಕತ್ತ ನೀನು. 4 ವರ್ಷ ಆತ, 2020ಕ್ಕ ಹೇಳಾಕತ್ತಿ, ಈಗ 24 ಬಂತ. ಇನ್ನೂ ಆದ್ರೂ ಮದ್ವೆ ವಿಚಾರ ಮಾತಾಡಕ್ ತಯಾರಿಲ್ವಾ ನೀವು? ನಂಗೂ ರಗಡಾಗೈತಿ, ಕಾದ ಕಾದ ಹೇಳಿರ್ತೇನೆ ನೋಡ. ಏ ಗಿಳಿಮರಿ, ಎಲ್ಲಿ ಹೋಗಿದ್ದಿ? ಅದನ್ನ ಕಟ್ಕೊಂಡು ನೀ ಏನ್ ಮಾಡ್ತಿ? ನಿನಗೆ ಕೇಳ್ಬೇಕು ನಾನು? ಯಾಕಂದ್ರ ನಿನ್ನ ಮದ್ವೆ ಆಗೋ ಹುಡುಗ ನಾನು, ಅದಕ್ಕ. ಮಸಡಿ ನೋಡ್ಕೊ ಕನ್ನಡ್ಯಾಗೊಮ್ಮೆ ನಿನ್ನ ಮುಖ, ನೀನ ವಾಂತಿ ಮಾಡ್ಕೊಂತಿ ಹಂಗೈತಿ ನಿನ್ನ ಮುಖ. ನಾ ಯಾಕೆ ನಿನ್ನ ಮದ್ವೆ ಆಗಕ್ ಹೋಗ್ಲಿ? ನಾನಂತೂ ಮದ್ವೆ ಆಗೋದಿಲ್ಲ ನೋಡ. ಯಾಕ ನೋಡಲ್ಲ ನಿನ್ನ ಮಗಳು ಹೆಂಗ್ ಮಾತಾಡ್ತಾಳ, ಹೇಳಕಿ ಬುದ್ಧಿವಾದ ಒಂದಿಟ್ಟು. ಏ, ಹಂಗ್ಯಾಕ್ ಮಾತಾಡ್ತೀಯ ಮಾವುಗ? ಚಂದಾಗ ಮಾತಾಡಕ್ ಬರ್ತೈತಿಲ್ಲ? ನೋಡಿಲ್ಲ ಯವ್ವ, ನಿನಗೆ ಬೇಕಂತಂದ್ರೆ ನೀ ಚಂದಾಗ ಮಾತಾಡ ನಿನ್ ತಮ್ಮನ ಜೊತೆ. ನನಗಂತೂ ಮಾತಾಡಕ್ ಆಗುದಿಲ್ಲ. ಅವಂಗ ಹೇಳ, ನಾನು ಅವನ ಜೊತೆ ಮದ್ವೆ ಆಗಂಗಿಲ್ಲ ಅಂತ ಹೇಳಿ. ಅದೇನೋ ಅಂತಾರಲ್ಲ, ಮದ್ವೆ ಮಾಡುವವರಿಗೆ ಹುಚ್ಚು ಬಿಡಂಗಿಲ್ಲ, ಹುಚ್ಚು ಬಿಡುವವರಿಗೆ ಮದ್ವೆ ಮಾಡಂಗಿಲ್ಲ, ಹಂಗಾಗೈತಿ ಒಂದು ಗತಿ. ಮಕಾರ ಮಕ ನಿಂದ ಮದ್ವೆ ಆಗಾಕ ಯಾವಾಗ ನೋಡಿದ್ರು ಮೂರ್ ಹೊತ್ತು ಹಿಂದ್ ಬಿದ್ದಿರ್ತೀನಿ ನಾಯಿಗತಿ, ಮದ್ವೆ ಆಗ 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 ಅಂತ ಹೇಳಿ. ನನಗರ ನಿನ್ ನೋಡಿದ್ರ ಆಗಂಗಿಲ್ಲ, ಅಂತಾದ್ರಳು ನಿನ್ ಮದ್ವೆ ಹೆಂಗಾಗ್ಲಿ ನಾ ಅಂತೀನ. ನನಗೇನ್ ಕಮ್ಮಿ ಆಗೈತೆ ಅಂತ ಒಲ್ಲೆ ಅಂತೀನಿ. ಎಲ್ಲ ಹೆಚ್ಚಿಗಿನ ಆಗೈತಿ ನನಗೆ, ಅದಕ್ಕೆ ನಾನು ಒಲ್ಲೆ ನಿನ್ ಮದ್ವೆ ಆಗಾಕ. ಸೊಕ್ಕಿನ ಮಾತಾಡಕ್ ಬೇಡ, ಹೇಳಿರ್ತೇನೆ ನೋಡ. ಹೌದು, ನಾ ಇರುದ ಹಿಂಗ. ಏನ್ ಮಾಡವ? ಏನಿಲ್ಲ, ನಿನ್ ಎತ್ತಾಕೊಂಡ್ ಹೋಗಿ ಮದ್ವೆ ಆಗುದಷ್ಟ. ನಿನಗ್ ಮಾನ ಮರ್ಯಾದೆ ಎರಡೂ ಇಲ್ಲ. ನಿನ್ನಂತ ಜೊತೆ ನಾನಂತೂ ತಾಳಿ ಕಟ್ಸೋದಿಲ್ಲ, ಹೇಳಿರ್ತೇನೆ ನೋಡ್ ನಾನು. ನೋಡಿಲ್ಲ, ಊರಾಗ ನನ್ ನೋಡಿದ್ರೆ ಎಲ್ಲಾರು ಹೆದರ್ತಾರ. ನಿನ್ನ ಸೊಕ್ಕ ಮುರಿಯೋದ್ ಬಾಳತಿಲ್ಲ, ಹೇಳಿರ್ತೇನೆ. ಅವ್ರು ನಿನ್ನ ನೋಡಿ ಹೆದರಿದ್ರ ನಾ ಏನು ಉಪ್ಪಿನಕಾಯಿ ಹಾಕ್ಲೇನೆ? ನನ್ ಮುಂದೆ ಅದನ್ನೆಲ್ಲ ಹೇಳಕ್ ಬರ್ತಿ? ಗೊತ್ತೈತಿ, ಹೋಗು. ಊರಾಗ ಎಷ್ಟು ಮಂದಿ ನಿನಗೆ ಉಗಿತಾರ ಅನ್ನೋದು ನಿನಗೇನು ಗೊತ್ತು? ಬಾಳ್ ಮಾತಾಡಕ್ ಹೋಗ್ಬೇಡ, ನನ್ ಮುಂದೆ ಹೇಳಿರ್ತೀನಿ. ನನ್ ಮುಂದೆ ಊರಾಗ ನಿಂತ ಮಾತಾಡಕ್ ಹೆದರ್ತಾರ. ಅದ್ರೊಳಗ ನೀ ಇಷ್ಟು ಸೊಕ್ಕಿಲೆ ಮಾತಾಡ್ತಿ ಅಂತಂದ್ರೆ ನಿನ್ ಸೊಕ್ಕ ಮುರಿಯೋದ್ ಬಾಳತಿಲ್ಲ, ಹೇಳಿರ್ತೇನೆ ನೋಡ್ ನಾನು. ಬಿಟ್ಟಂಗ್ ಬಿಟ್ಟಂಗ್ ಭಾಳ ಮಾಡಕತ್ತಿಯಲ್ಲ. ಯಾಕ, ಹೆಂಗೈತಿ ಮೈಯಾಗ? ನಾ ಕಾಲೇಜ್ ಮೆಟ್ಲ ಹತ್ತಿಲ್ಲ, ನಾಟಕ ಮಾಡತ್ತೀನ? ಹೌದು, ನಾ ಕಾಲೇಜ್ ಮೆಟ್ಲ ಹತ್ತಿಲ್ಲ, ನಾ ನಾಟಕ ಮಾಡ್ತೀನಿ. ನೀ ಏನ್ ಕಲ್ತಿ ಅಂತೇಳಿ ನಿನ್ ಮದ್ವೆ ಆಗ್ಬೇಕು ನಾನು? ಹಾ, ನೋಡಿಲ್ಲ, ಕಲತಿದ್ದ ಪಲ್ತಿದ್ದ ಹೇಳಕ್ ಹೋಗ್ಬೇಡ. ನಾ ಕಲೀಲಿಲ್ಲ ಅಂದ್ರೆ ಏನಾತ? ನೀ ಕಲ್ತಿಲ್ಲ, ನಾಟಕ ಮಾಡ್ತೇನೆ ಕಲತ?
ಸೊಕ್ಕಿಲೆ ಮಾತಾಡಕ್ ಹೋಗ್ಬೇಡ, ಹೇಳಿರ್ತೇನಿ. ಇನ್ನೊಮ್ಮೆ ನಮ್ಮ ಮನೆ ಕಡೆ ಬಂದೆ ಅಂತಂದ್ರೆ ನೋಡ, ಸರಿ ಇರುದಿಲ್ಲ. ಅಯ್ಯಯ್ಯ, ಭಾಳ ಮಾತಾಡತ್ತಿಲ್ಲ ಯಾಕ? ನಾ ಇಲ್ಲೇ ಇರ್ತೇನೆ, ಇದೇ ಮನ್ಯಾಗ ಇರ್ತೇನೆ, ಏನ್ ಮಾಡ್ತೀನಿ? ಹಾ, ಏನ್ ಮಾಡಕ್ಕೆ ಯಾಕ? ನೀ ಸುಮ್ ಕುಂತಿಯಲ್ಲ, ನಿನ್ ಮಗಳಿಷ್ಟು ನೀ ಅಲ್ಲಿಗೆ ಉದ್ದ ಹರಿದ್ ಬಿಟ್ಟು ಮಾತಾಡತ್ತಾಳಲ್ಲ, ಏನಾರ ಮಾತಾಡೋಂಡಿಟ ನೋಡಿಲ್ಲ ಒಂದ್ ಮಸಡಿ ಕೊಟ್ಟನೆ ಅಂತಂತಂದ್ರ ಗಪ್ ಕುಡ್ತೀಯ, ಹೇಳಿರ್ತೇನೆ ನೋಡ. ಮದ್ವೆ ಆಗಿ ಹುಡುಗಿ ಲಕ್ಷಣ ಇದೆ, ಆಗು ಗಂಡ ಹೆಂಗ್ ನಡ್ಕೋಬೇಕ ತಿಳಿತೈತಿಲ್ಲ ನನಗ? ನೀ ಕನಸ್ ಕಾಣ್ಕೋತ ಕೂಡ ನಾ ಮದ್ವಿ ಆಕೇನಿ ನಿನ್ನ ಅಂತ ಹೇಳಿ. ಈ ಜನ್ಮದಾಗಂತೂ ನಾನು ನಿನ್ ಮದ್ವೆ ಆಗೋದಿಲ್ಲ, ಹೇಳಿರ್ತೇನೆ ನೋಡು. ಯಾಕ, ಆಕಿಗೆ ಬುದ್ಧಿವಾದ ಹೇಳ, ಮದ್ವಿ ಮಾಡ್ಕೊ ಅಂತ ಹೇಳಿ. ಆಕಿ ಒಪ್ತಾಳೋ ಇಲ್ಲೋ ನನಗದು ಗೊತ್ತಿಲ್ಲ, ನಾನಂತೂ ಆಕಿನ ಮದ್ವೆ ಆಕೇನಿ. ಆಕಿ ತಿಳ್ಕೊಂಡ್ರ ತಿಳ್ಕೊಳ್ಳಿ, ಬಿಟ್ರ ಬಿಡ್ಲಿ, ನಂಗೆ ಟೈಮ್ ಆಕೈತಿ, ನಾ ಹೋಗ್ತೇನೆ ನೋಡು. ನಿನಗೂ ಅಷ್ಟ ಹೇಳ್ತೇನೆ, ನಾ ಹೇಳಿರ್ತೇನೆ ನೋಡು. ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ಮದ್ವೆ ಆಕೇನಿ ಆಕೇನಿ ಅನ್ನಂಗಿಲ್ಲ. ಸೀದಾ ಎತ್ತಾಕೊಳ್ಳೋದು, ಹೋಗೋದು, ಮದ್ವೆ ಆಗೋದು ಅಷ್ಟ ನಿನ್ನ. ನಾವು ಮದ್ವೆ ಆಗೋದು ಸಣ್ಣವರಿದ್ದಾಗ ನಿಶ್ಚಯ ಮಾಡ್ಯಾರ, ನಿನಗ ನನ್ನ ಜೋಡಿ, ನಾನ್ ನಿನಗ ಜೋಡಿ ಅಂತ ಹೇಳಿ. ಯಾರು ಮಾಡ್ಯಾರ ಏನೋ ಬುದ್ಧಿಗೇಡಿಗಳು. ಬಾಳ ಜಂಬದ ಕೋಳಿಗತೆ ಹಾರಾಡಕ್ ಹೋಗ್ಬೇಡ, ತಣ್ಣಗಿರ, ನಾ ಹೋಗ್ತೇನೆ. ನಿನ್ನ ಕೊಳ್ಳಿ ತಾಳಿ ಕಟ್ಟವ ನಾನ, ನೆನಪಿಟ್ಕೊಂಡ್ಬಿಡನಿ. ಯಾಕ, ಬರ್ತೇನೆ ನಾನು, ನಾಳೆ ಬರ್ತೇನೆ. ಆಯ್ತು ಆಳಲ್ಲಪ್ಪ, ಬಾ. ಯವ್ವ, ಹೇಳಕ್ ಬರ್ತೈತಿಲ್ಲ ನನಗೆ, ನಂಗೆ ಅವ್ನ ಮದ್ವೆ ಆಗಕ್ಕೆ ಇಷ್ಟ ಇಲ್ಲ ಅಂತೇಳಿ. ಆ ಊರ್ ರೌಡಿ ಅದನ, ಅವ್ನು ಹೆಂಗ್ ಮದ್ವೆ ಆಗ್ಲಿ ನಾನು? ಏ ಏ, ಹೋಗ್ಲಿ ಬಿಡವ, ನನಗೂ ಇಷ್ಟ ಇಲ್ಲ. ಅವ ಸಾಲಿ ಕಲ್ತಿಲ್ಲ, ನೀ ನೋಡಿದ್ರೆ ಸಾಲಿ ಕಲ್ತಿ. ಅವಂಗ ಹುಚ್ಚಿಡ್ಬಿಟ್ಟೈತಿ ನಿನ್ ಮದ್ವೆ ಆಗೋದು, ಏನ್ ಮಾಡೋದು ಹೇಳ? ಏನಾರ ಒಂದ್ ಮಾತಾಡಿದ್ರೆ ಜಗಳ ತಕೊಂಡ್ ನಿಲ್ತಾನ, ಅದಕ್ಕೆ ನಾ ಸುಮ್ಮ ಇದ್ದೆ ನೋಡು. ನೀ ಏನ್ ಮಾಡ್ತೀಯೋ ಗೊತ್ತಿಲ್ಲವ, ಅವ್ನ್ ಹೆಂಗಾರ ಹೇಳ, ನಾನಂತ ಅವ್ನ ಮದ್ವೆ ಆಗಂಗಿಲ್ಲ ಅಂತ ಹೇಳಿ. ಆಯ್ತಾ, ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಅವ್ನು ಹುಚ್ಚಿಡ್ದೆ ತಗೋ, ನಿನ್ ಮದ್ವೆ ಆಗೋದು. ಹೋಗ್ಲಿ ಬಿಡತ್ತಾಗ, ಆರಾಮಿರ್ಲಿ. ಎದಕ್ಕೆ ತಲೆ ಕೆಡ್ಸ್ಕೊಂತಿ? ನಂಗೆ ಬಂದ್ ಬಂದ್ ಒದ್ರೆ ಒದ್ರೆ ಹೋಕೈತತ್ತಾಗ. ಅವ್ವ, ನನಗೆ ಈಗ ಆರಾಮ ಅನಿಸ್ತು ನೋಡು. ಎಲ್ಲಿ ನೀನು ಹ್ಞೂ ಅಂತೀಯೋ ಅಂತ ಅನ್ಕೊಂಡಿದ್ದೆ. ನಿನ್ನಂತ ಹುಡುಗಿಗೆ ಹುಂಬಗೆ ಹುಂಬಗೆ ಯಾರು ಕೊಡ್ತಾರ? ಹೋಗೋಗು.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.